ನಮ್ ಲೇಔಟ್ ಯಾವ್ದೋ ಊರಾಚೆ ಮಾಡ್ತಾ ಇಲ್ಲ, ಸುತ್ತಮುತ್ತ ನೂರಾರು ಮನೆ ನೀವು ನೋಡ್ತಾ ಇರ್ಬೋದು. ಆ ವಿಲೇಜ್ ಒಳಗಡೆನೆ ಮಾಡ್ತಾ ಇದೀವಿ ಸರ್ ಲೇಔಟ್. ಸರ್, ನಗರಸಭೆಗೆ ಸೇರಿರುವಂತ ಲೇಔಟ್. ಇವಾಗ ನೀವು ಬಿಟ್ರೆ ಕೆಟ್ರೆ, ಮುಂದೆ ತಗೊಳ್ತೀನಿ ಎಲ್ಲ ನೋಡ್ತೀನಿ ಅಂದ್ರೆ ಸೈಟ್ ಸಿಗಲ್ಲ ಸರ್. ಎಲ್ರಿಗೂ ನಮಸ್ಕಾರ. Ashoka realities and constructions ಇಂದ ಹರೀಶ್ ಕುಮಾರ್ ಅಂತ ಮಾತಾಡ್ತಾ ಇರೋದು. ನಮ್ಮ ಎಷ್ಟೋ ಪ್ರಾಜೆಕ್ಟ್ಗಳನ್ನ ನೀವು ಸಪೋರ್ಟ್ ಮಾಡಿದ್ದೀರಾ, ಪರ್ಚೇಸು ಸಹ ಮಾಡಿದ್ದೀರಾ. ಇವತ್ತೊಂದು ವಿಶೇಷವಾದಂಥ ಲೇಔಟ್ಗೆ ಬಂದಿದ್ದೀನಿ. ಎಲ್ಲರೂ ಹೇಳ್ತಾ ಇರ್ತಾರೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಂತ. ಸರ್, ನಾನು ಹೇಳ್ತಾ ಇದ್ದೀನಿ, ನಮ್ಮ ಲೇಔಟಲ್ಲಿ ನೀವು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇರ್ಬೋದು. ಆ ಥರ ಪ್ರಾಪರ್ಟಿ ಇದು. ಅದು ನಗರಸಭೆಗೆ ಸೇರಿರುವಂಥದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ನಿಮಗೆ ಕೊಡ್ತೀನಿ. ಯಾವುದೇ ರೀತಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸರ್.
ಲೇಔಟ್ ಎಲ್ಲಿ ಲೊಕೇಟ್ ಆಗಿದೆ ಸರ್?
ಸರ್, ನಮ್ ಲೇಔಟ್ ಬಂದು ಮಾದನಾಯಕನಹಳ್ಳಿ ನಗರಸಭೆಗೆ ಹೊಂದ್ಕೊಂಡಿರುವಂತ ಪ್ರಾಜೆಕ್ಟ್ ಇದು. ಸೊ ಮಾದನಾಯಕನಹಳ್ಳಿ ಬಸ್ ಸ್ಟಾಪ್ ಇಂದ ಮುಂದೆ ಬಂದ್ರೆ ನಿಮ್ಗೆ ಕಡಬಗೆರೆ ಮೈನ್ ರೋಡ್ ಬರುತ್ತೆ. ಕಡಬಗೆರೆ ಮೈನ್ ರೋಡ್ ಇಂದ ನೀವು ಶ್ರೀ ಕಾಮಧೇನು ಕ್ಷೇತ್ರ ಕೇಳಿರ್ಬೋದು. ಸುತ್ತಮುತ್ತ ತುಂಬಾ ಪ್ರಸಿದ್ಧಿಯಾಗಿರುವಂತ ರಾಘವೇಂದ್ರ ಟೆಂಪಲ್ ಅದು. ಟೆಂಪಲ್ ಇಂದ ಮುಂದೆ ಬಂದ್ರೆ ಕಮ್ಮಸಂದ್ರ ವಿಲೇಜ್ ಬರುತ್ತೆ. ಆ ವಿಲೇಜ್ ಅಟ್ಯಾಚ್ಡ್ ಆಗೇ ಮಾಡಿದೀವಿ ಸರ್ ಲೇಔಟ್.
ಲೇಔಟ್ ಏನೇನು ಡೆವಲಪ್ಮೆಂಟ್ ಕೊಟ್ಟಿದ್ದೀರಾ ಸರ್?
ಸರ್, ನಮ್ ಲೇಔಟ್ ಬಂದು ಬಾಲಾಜಿ ಎನ್ಕ್ಲೇವ್ ಅಂತ ಟೋಟಲ್ 4 ಎಕರೆಲಿ ಆಗಿರುವಂತ ಪ್ರಾಜೆಕ್ಟ್ ಇದು. ನಿಮ್ಮ ಕಣ್ಮುಂದೆನೆ ಕಾಣ್ತಾ ಇದೆ, ತೋರಿಸ್ತಾ ಇದ್ದೀನಿ ನಾನು. 30 ಫೀಟ್ ಟಾರ್ ರೋಡ್ ಆಗಿದೆ, ಡ್ರೈನೇಜ್ ಆಗಿದೆ, ವಾಟರ್ ಕನೆಕ್ಷನ್ ಆಗಿದೆ, ಇಂಡಿವಿಜುವಲ್ ಸೈಟ್ ಮೆಜರ್ಮೆಂಟ್ ಆಗಿದೆ, ಸೈಟ್ ನಂಬರ್ ಸಹ ಆಗಿದೆ, ಸ್ಟ್ರೀಟ್ ಲೈಟ್ ಸಹ ಆಗಿದೆ. ನಿಮಗೆ ಫ್ರಂಟಿಗೆ ಬಂದು ಗ್ರ್ಯಾಂಡ್ ಆರ್ಚ್ ಸಹ ಆಗಿದೆ ನಮ್ಮ ಲೇಔಟ್ಗೆ. ಸೊ ಒಂದು ಕಸ್ಟಮರ್ ಬೇಸಿಕ್ ನೀಡ್ಸ್ ಏನೇನು ಬೇಕೋ ಪ್ರತಿಯೊಂದು ನಮ್ಮ ಲೇಔಟಲ್ಲಿ ಕೊಟ್ಟಿದ್ದೀವಿ ಸರ್.
ಲೇಔಟ್ ಅಲ್ಲಿ ಸುತ್ತಮುತ್ತ ಡೆವಲಪ್ಮೆಂಟ್ ಏನಿದೆ ಸರ್?
ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ ನೀವು ತಗೊಳ್ಳೋದಾದ್ರೆ IMR peripheral ring road ಆಗ್ತಾ ಇದೆ. ಸೊ ನಿಮಗೆ ತಾವರೆಕೆರೆ ಗಂಟ ಅಪ್ ಟು ನಿಮಗೆ ಮೆಟ್ರೋ ಸಹ ಸ್ಯಾಂಕ್ಷನ್ ಆಗಿದೆ. ಇಂಡಸ್ಟ್ರಿಯಲ್ ಪಾರ್ಕ್ ಆಗಿರ್ಬೋದು. ಇದು ನಗರಸಭೆಗೆ ಸೇರಿರೋದ್ರಿಂದ ನಿಮಗೆ ಸ್ಕೂಲು, ಕಾಲೇಜಸ್ ಆಗಿರ್ಬೋದು, BMTC bus facility ಆಗಿರ್ಬೋದು, ಎಲ್ಲ ನಿಮ್ಗೆ ನಿಯರೇ ಬರುತ್ತೆ ಸರ್. ಇದಕ್ಕಿಂತ ಇನ್ನೇನು ಸರ್ ಬೇಕು ಡೆವಲಪ್ಮೆಂಟು?
ಬುಕ್ಕಿಂಗ್ ಪ್ರೊಸೆಸ್ ಎಲ್ಲ ಏನಿದೆ ಸರ್?
ಸರ್, ಫಸ್ಟು ಕಸ್ಟಮರು ಸೈಟ್ಗೆ ವಿಸಿಟ್ ಮಾಡಲಿ ಸರ್. ಅವ್ರಿಗೆ ಸೈಟ್ ಓಕೆ ಆದರೆ, ಸೊ ಜಸ್ಟ್ 1 ಲ್ಯಾಕ್ ಇರುತ್ತೆ ಬುಕ್ಕಿಂಗ್ ಅಮೌಂಟು ಅಂತ. ಒಂದು ಸೆಟ್ ಡಾಕ್ಯುಮೆಂಟ್ ಸಹ ಕೊಡ್ತೀವಿ. ಅದನ್ನ ವೆರಿಫೈ ಮಾಡಿಸ್ಲಿ. ಅದ್ರ ನೆಕ್ಸ್ಟು ಅಗ್ರಿಮೆಂಟ್ ಆಗಲಿ, ಇಲ್ಲಾಂದ್ರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ ಸಹ ಹೋಗ್ಬೋದು.
ಲೇಔಟ್ ಬಗ್ಗೆ ಕಂಪ್ಲೀಟ್ ಆಗಿ ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, thank you. ಜೊತೆಗೆ ಇವಾಗ ನಿಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಕಸ್ಟಮರ್ ಹೇಗ್ ಮಾಡ್ಬೇಕು ಸರ್?
ಸರ್, ಏನಿಲ್ಲ ಸರ್, ಸಿಂಪಲ್. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ, ಸೊ ನೀವು ಇನ್ನೊಂದ್ಸಲಿ ನೀವು ಲೇಔಟ್ ಬಗ್ಗೆ ಎನ್ಕ್ವೈರಿ ಮಾಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿಗೆ ಫೆಸಿಲಿಟಿ ಇರುತ್ತೆ. ನೀವು ಫ್ಯಾಮಿಲಿ ವಿಸಿಟು ಸಹ ಮಾಡ್ಬೋದು ನಮ್ಮ ಲೇಔಟ್ಗೆ. ಸೊ ನೀವು ಹಂಗೂ ನೀವು ಡೈರೆಕ್ಟ್ ಆಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ, ನಮ್ಮ ಆಫೀಸು ಬಂದು ವಿಜಯನಗರ, ನಾಗರಬಾವಿ ಮೇನ್ ರೋಡ್, ಶೋಭಾ ಹಾಸ್ಪಿಟ್ಲ್ ಪಕ್ಕದಲ್ಲೇ ನಿಮ್ಗೆ Ashoka realities and constructions ಅಂತ ಕಂಪ್ನಿ ಇದೆ. ಸೊ ನೀವು ಬಂದ್ರೆ ನಮ್ಮನ್ನ ಡೈರೆಕ್ಟ್ ಆಗಿ ಖುದ್ದು ಮೀಟ್ ಮಾಡ್ಬೋದು ಸರ್. ಸರ್, ನಮ್ಮ ಲೇಔಟ್ ಅಲ್ಲಿ ಜಸ್ಟ್ ನೀವು 10ರಿಂದ 12 ಸಾವಿರ ರೂಪಾಯಿ EMI ಕಟ್ಟಿದ್ರು ಒಂದು ಸೈಟ್ ನ ನಿಮ್ದಾಗಿಸ್ಕೋಬಹುದು. ಅಂದ್ರೆ ಒಬ್ರು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರೋರು ಸಹ ನಮ್ಮ ಲೇಔಟ್ ಅಲ್ಲಿ, ಅದು ನಗರಸಭೆಗೆ ಹೊಂದ್ಕೊಂಡಿರುವಂತ ಪ್ರಾಜೆಕ್ಟ್ ಅನ್ನ ನೀವು ತಗೋಬಹುದು. ಸೊ ಯಾಕೆ ಸರ್ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ. Ashoka realities and constructions ನಿಮ್ಗಾಗಿ, ನಿಮ್ಗೋಸ್ಕರ, ನಿಮ್ಮಿಂದ ಇರೋದು. ಸೊ ಇವತ್ತೇ ವಿಸಿಟ್ ಮಾಡಿ, ಇವತ್ತೇ ಬುಕ್ ಮಾಡ್ಕೊಳ್ಳಿ. Thank you.